ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಲ್ಲಿ ಹೆಂಗಪ್ಪ ಅಂತಂದರೆ ತೆಂಗು ಬೆಳೆಯುವ ನಾಡಿದು ಕಂಗು ಬೆಳೆಯುವುದು ನಾಡಿದು ಅಂತ ಪದ್ಯ ಐತಲ್ಲ, ಆ ರೀತಿ ಬರೀ ತೆಂಗು ಅಡಿಕೆ ಪ್ರಮುಖ ವಾಣಿಜ್ಯ ಬೆಳೆ. ಇದ್ರ ನಡುವೆ ನಮ್ಮ ಗುಬ್ಬಿ ತಾಲೂಕು ಮಣ್ಣೆಮಾರಿ ಕಾವಲಿನಲ್ಲಿ ಮಂಜುನಾಥ್ ಎನ್ನುವರು ಹೊಸದಾಗಿ ತಮ್ಮ ನಾಲ್ಕೂವರೆ ಎಕರೆ ಜಮೀನಿಗೆ ಎರಡೂವರೆ ಸಾವಿರ ಸೀಬೆ ಸಸಿಗಳನ್ನು ತೈವಾನ್ ಪಿಂಕ್ ಮತ್ತು ರೆಡ್ ತಳಿಗಳನ್ನ ತರಿಸ್ಬಿಟ್ಟು ದೊಡ್ಡ ಮಟ್ಟದಲ್ಲಿ ವಿಸ್ತಾರವಾದಂಥ ಕೃಷಿ ಕ್ಷೇತ್ರವನ್ನು ಮಾಡಿದ್ದಾರೆ. ಇದರಿಂದ ಕೇವಲ ಅಡಿಕೆ ತೆಂಗು ವಾಣಿಜ್ಯ ಬೆಳೆ ಅಂತಕ್ಕಂಥ ನಮ್ಮ ಭಾಗದಲ್ಲಿ ಈ ರೀತಿಯೂ ಒಂದು ವೈಜ್ಞಾನಿಕವಾಗಿ ದೊಡ್ಡ ಮಟ್ಟದಲ್ಲಿ ಈ ಸೀಬೆಯನ್ನು ಬೆಳೆದು ಯಶಸ್ಸು ಗಳಿಸ್ಬೋದು ಅಂತೇಳಿ ಇದರ ಆರಂಭಿಕ ಖರ್ಚು ಹೇಳಿದರೆ ನೀವು ಹೆದರ್ಕೋತೀರೇನೋ, ಇಪ್ಪತ್ತೆರಡು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರಿ ಇದುವರೆಗೆ. ಹಲೋ ನಮಸ್ತೆ, ನಾನಿದ್ದೀನಿ ಇವತ್ತು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಮಣ್ಣೆಮಾರಿ ಕಾವಲಿನಲ್ಲಿ. ವಿಶೇಷ ಏನಂತಂದ್ರೆ ನಮ್ಮ ಗುಬ್ಬಿ ತಾಲೂಕು ಅಂದ್ರೆ ನಿಮಗೆ ಗೊತ್ತಿರಬೇಕು, ಬರೀ ತೆಂಗು ಅಡಿಕೆ ಪ್ರಮುಖ ವಾಣಿಜ್ಯ ಬೆಳೆ. ಅದರ ನಡುವೆ ತೆಂಗು ಅಡಿಕೆ ಇದನ್ನ ಬಿಟ್ಬಿಟ್ಟು ಹೊಸದಾಗಿ ಏನಾದ್ರೂ ಮಾಡೋಣ ಅಂತ ಹೇಳಿ ರೈತರಾದಂಥ ಮಂಜುನಾಥ್ರವರು ಒಂದು ಪ್ರಯತ್ನ ಪಟ್ಟಿದ್ದಾರೆ. ಅವರ ಜಮೀನಲ್ಲಿ ಐದೂವರೆ ಎಕರೆ ವಿಸ್ತೀರ್ಣದಲ್ಲಿ ಸುಮಾರು ಎರಡೂವರೆ ಸಾವಿರ ಸಸಿಗಳನ್ನ ತೈವಾನ್ ಪಿಂಕ್ ಮತ್ತೆ ರೆಡ್ ತಳಿನ ಈ ಬಿಕ್ಕೆ ಅಂದ್ರೆ ಏನು ಸೀಬೆಕಾಯಿ ಅಂತ ಕರಿತೀವಲ್ಲ, ತಂದ್ಬಿಟ್ಟು ಹೊಸದಾಗಿ ಮಾಡಿದ್ದಾರೆ. ಅದ್ರ ಬಗ್ಗೆ ಈ ಕೃಷಿ ಹೇಗೆ, ಇದನ್ನ ನಾಟಿ ಮಾಡೋದ್ರಿಂದ ಹಿಡಿದು ಸಸಿಯಲ್ಲಿ ಸಿಗ್ತವೆ, ಇದ್ರ ವೈಜ್ಞಾನಿಕ ಕ್ರಮಗಳು, ಬೆಳೆನ ಹೇಗೆ ಬೆಳಿಬೇಕು ಅಂತ ಒಂದು ಸಣ್ಣ ಮಾಹಿತಿ ನಿಮ್ ಜೊತೆ ಹಂಚ್ಕೊಳ್ಳೋಣ ಅಂತ ಬಂದೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಆ, ತಾವು ಇದನ್ನ ಈ ನಿಮ್ಗೆ ಗೊತ್ತು ನಮ್ಮ ಭಾಗದಲ್ಲೆಲ್ಲ ಅಡಿಕೆ ತೆಂಗು ಜಾಸ್ತಿ.
ಹೌದು ಹೌದು ಹೌದು
ಅದ್ರ ನಡುವೆ ಈಗ ಸಮಗ್ರ ಕೃಷಿ ನಡೆಯಲ್ಲಿ ಒಂದು ಉಪಬೆಳೆಯಾಗಿ ತೆಂಗಲ್ಲಿ ಹಾಕಿದ್ದೀರಾ, ನಿಮ್ಗೆ ಏನ್ ಅನಿಸ್ತಾ ಇದೆ ಈಗ?
ಸರ್, ಏನೋ ಒಂದು ಲಾಭ ಕಾಣಿಸ್ತಾ ಇದೆ ನಮಗೆ.
ಹಾ.
ಚೆನ್ನಾಗಿ ಬಂದಿದೆ ಗಿಡ.
ಹಾ.
ನಾವು ಇದು ಕೋಲಾರಿಂದ ತರಿಸಿದ್ವಿ ಗಿಡಗಳು.
ಈ ಸಸಿನ? ಹಾ.
ಈ ಸಸಿ ಕೋಲಾರಿಂದ ತರಿಸಿದ್ವಿ.
ಹಾ.
ಅಲ್ಲಿ ನಾರಾಯಣ ಸ್ವಾಮಿ ಅಂತ ನಮ್ಮ ಗುರುಗಳವರು, ಅವರೇ ನಮಗೆಲ್ಲ ಗೈಡ್ಲೈನ್ಸ್ ಕೊಡ್ತಾ ಇದ್ದು.
ಹ್ಮ್.
ಪ್ರತಿ ಪ್ರತಿ ಒಂದು ಹೆಜ್ಜೆ ಹೆಜ್ಜೆಗೂ ಇಂಚು ಇಂಚ್ಗೂ ಅವರು ನಮಗೆ ಗೈಡ್ಲೈನ್ಸ್ ಕೊಟ್ಟು ಈ ಟೈ ಈ ಟೈಪ್ ಮಾಡಿ ಮಂಜಣ್ಣರ, ಈ ಟೈಪ್ ಮಾಡಿ ಅಂತೇಳಿ ಎಲ್ಲ ಮಾಡಿಬಿಟ್ಟು ಅವ್ರು ಹೇಳ್ದಂಗೆ ನಾವು ಮಾಡಿಸಿದ್ವಿ ಮಾಡಿಸಿದೀವಿ ಸರ್.
ಹ್ಮ್. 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 ಕ್ಯಾಮ್ರಾ ನೋಡಿ.
ಇದೆಲ್ಲ ಈ ಟೈಪ್ ಮಾಡಿಸಿದ್ವಿ.
ಹ್ಮ್. ಈಗ ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ ಇಷ್ಟು ಡಿಸ್ಟೆನ್ಸ್ ಅಲ್ಲಿ ವಿಸ್ತೀರ್ಣದಲ್ಲಿ ತೆಂಗಿನ ತೋಟ ಇದ್ರೆ ಅದ್ರ ಮಧ್ಯಕ್ಕೆ ಎರಡು ಲೈನ್ ಅಡಿಕೆ ಗಿಡ ಮಾಡೋದು ಸಾಮಾನ್ಯ.
ಹ್ಞೂ ಹೌದು, ಹ್ಞೂ
ನೀವು ಅದೇ ರೀತಿ ಒಂದು ಸಮಗ್ರ ಕೃಷಿ ನಡಿನಲ್ಲಿ ತೆಂಗಿನಲ್ಲಿ ಉಪಬೆಳೆಯಾಗಿ ಈ ಸೀಬೆಯನ್ನ ಬೆಳೆದಿದ್ದೀರಿ.
ಬಡ್ದಿದ್ದೀವಿ ಸರ್.
ಈಗ ಅಡಿಕೆ ಕಡೆ ನೀವು ಮುಖ ಮಾಡದೆ ಇದೇ ಒಂದು ಹೊಸ ವಾಣಿಜ್ಯ ಬೆಳೆ ನಮ್ಮ ಭಾಗದಲ್ಲಿ ಯಾರು ಮಾಡಿರ್ತಾರೆ, ಇಷ್ಟು ದೊಡ್ಡ ಮಟ್ಟದಲ್ಲಿ ಯಾರು ಮಾಡಿಲ್ಲ.
ಹ್ಞೂ ಹ್ಞೂ
ಎರಡು ವರ್ಷ ಸಸಿ ಹಾಕೋದಂತಂದ್ರೆ ಸುಮ್ಮನೆ ಮಾತಲ್ಲ.
ಹ್ಞೂ ಹೌದು ಸರ್.
ನಿಮ್ಗೆ ಯಾಕೆ ಈ ರೀತಿ ಆಲೋಚನೆ ಬಂತು, ಬಿಕೆನೆ ಯಾಕೆ ಬೆಳಿಬೇಕು ಅಂತ, ಈ ಸೀಬೆನೆ ಯಾಕೆ ಬೆಳಿಬೇಕು ಅಂತ ಅನಿಸ್ತು?
ಸರ್, ಇದ್ರಲ್ಲೇನು ನಮಗೆ ಅಡಿಕೆಯಲ್ಲಿ ತೆಂಗಲ್ಲಿ ಏನಂತ ಹೇಳುವ ಕೃಷಿ ಇದು ಕಾಣಲಿಲ್ಲ, ಲಾಭ ಕಾಣಲಿಲ್ಲ.
ಹ್ಮ್. ಹೌದಾ? ಈಗಾಗ್ಲೇ ಇರ್ಬೇಕು ನಿಮ್ದು ಅಡಿಕೆ.
ಹೌದು, ಅಡಿಕೆ ಇದೆ ಇದು ಸರ್, ಅದೊಂದು ನಾಲ್ಕು ಸಾವಿರ ಗಿಡ ಇದೆ.
ಎಷ್ಟಿದೆ? ಹಾ ಹಾ
ಅದು ಬಿಟ್ಟು ನೋಡೋಣ, ಹೊಸ್ದಾಗಿ ಮಾಡೋಣ ಅಂತೇಳಿ ಮಾಡಿದೆ ಸರ್.
ಹಾ ಹೊಸದಾಗಿ ಹೊಸದಾಗಿ ಇದೊಂದು ಸಸಿ ಎಷ್ಟು?
ಹೊಸದಾಗಿ ಮಾಡೋಣ ಅಂತ ಸರ್. ನೂರಿಪ್ಪತ್ತು ರೂಪಾಯಿ.
ಎಲ್ಲಿಂದ? ಕೋಲಾರದಿಂದನಾ?
ಕೋಲಾರಿಂದ ಸರ್.
ಆ, ಇದು ಗುಂಡಿ ಎಲ್ಲ ತೆಗಿಯೋದು ಆ ಥರದ್ದು?
ಹ್ಞೂ ಸರ್. ಸರ್ ಎಲ್ಲ ಡೆ ಜೆ ಸಿ ಬಿಲ್ ಗುಂಡಿ ತೆಗೆಸ್ಬಿಟ್ಟು ಅದು ಗೊಬ್ಬರ ಹಾಕ್ಸ್ಬಿಟ್ಟು ಮಲ್ಚಿಂಗ್ ಮಾಡಿಬಿಟ್ಟು ಎಲ್ಲ ಕ್ಲೀನಾಗಿ ಟೇಪ್ ಹಿಡಿದ್ಬಿಟ್ಟು ಸಸಿ ಹಾಕ್ತೇವೆ ಸರ್.
ಹ್ಮ್. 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 ನಾಟಿ ಮಾಡಿ ನಾಟಿ ಮಾಡಿ ಎಷ್ಟು ಎಷ್ಟು ಕಾಯಿ ಬರಕ್ಕೆ ಶುರುವಾಗಿದೆಯಾ?
ನಾಟಿ ಮಾಡಿ ನಾಟಿ ಮಾಡಿ ಎಂಟು ತಿಂಗಳಾಯ್ತು ಸರ್. ಮ ಕಾಯಿ ಬಿಟ್ಟ ಒಂದು ತಿಂಗಳಿಗೆ ಬಂದ್ಬಿಡುತ್ತೆ ಸರ್.
ಒಂದು ತಿಂಗಳಿಗೆ?
ಒಂದು ತಿಂಗಳಿಗೆ ಬಿಟ್ಬಿಡ್ತೇವೆ ಕಾಯಿ.
ಹಾಂ ಹಾಂ
ಇದು ಸಸಿ ಇದ್ದಾಗಲೇ ಗಿಡ ಬಂದ್ಬಿಡ್ತೈತೆ, ಕಾಯಿ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ
ಸೊ ಅದನ್ನ ನಾವೆಲ್ಲ ಕಿತ್ತಾಕ್ತಾ ಇದೀವಿ, ಬಡ್ಸ್ ಎಲ್ಲ ಕಿತ್ತಾಕ್ತೀವಿ.
ಹ್ಮ್.
ಯಾಕಂದ್ರೆ ಗಿಡ ಹೆಲ್ತಿ ಆಗಿರ್ಬೇಕು, ಮತ್ತೆ ಅದು ಸ್ಟೆಮ್.
ಹ್ಮ್ ಹ್ಮ್.
ಸ್ಟ್ರಾಂಗ್ ಆಗಬೇಕು.
ಸ್ಟ್ರಾಂಗ್ ಆಗ್ಬೇಕಂದ್ರೆ ಬ- ಬಡ್ಡೆ ದಪ್ಪನ ಆಗ್ಬೇಕು.
ಬಡ್ಡೆ ದಬ್ಬಕತ್ತು ಮತ್ತೆ ಕೆಳಗಡೆ ಎಲ್ಲ ಹೊಡೆಯುತ್ತಲ್ಲ ಸರ್, ಆ ಕ ಆ ಕುಡಿ ಹೊಡೆದಿದೆ ನೋಡಿ, ಅದನ್ನೆಲ್ಲ ಕಿತ್ತಾಕ್ ಕಟ್ ಮಾಡ್ತೀವಿ.
ಹಾಂ, ಕವಲುಗಳನ್ನೆಲ್ಲ ತೆಗ್ದಾಕ. ಹ್ಞೂ, ಕಟ್ ಮಾಡಾಕದು.
ಈಗ ಮೂರು ತಿಂಗಳಾದ ಮೂರು ತಿಂಗಳಾಯ್ತು ಪ್ರೂನಿಂಗ್ ಮಾಡಿ, ಈಗ ಸ್ಟಾರ್ಟ್ ಆಗೈತೆ ಸರ್.
ಹ್ಞೂ.
ಈಗೇನು ಬಡ್ಸ್ ಕೀಳಂಗಿಲ್ಲ. ಈಗ ನೀರು ಸಹ ಸಫಿಷಿಯೆಂಟ್ ನೀರು ಏನು ಬೇಕಿಲ್ಲ ಸರ್ ಅದಕ್ಕೆ.
ನೀರು ನೀರೆಲ್ಲ ಹ್ಞೂ,
ಭಾಳ ಕಡಿಮೆ ಪ್ರಮಾಣದಲ್ಲಿ ಕೊಟ್ಟರು ನೀರು ಸಾಕು.
ಸಾಕಾಗುತ್ತೆ.
ಒಂದೊಂದು ಕಾಲು ಕಾಲು ಗಂಟೆ ಒಂದೊಂದು ಗೇಟ್ ವಾಲಿ ಕೊಟ್ಟರು ನಡೆಯುತ್ತೆ ಸರ್, ನಡೆಯುತ್ತೆ ಸರ್.
ಬೇಸಿಗೆ ಬೇಸಿಗೆ ನಡೆಯುತ್ತೆ. ಇದು ಔಷಧೋಪಚಾರ.
ಅದು ಯಾವ- ಪ್ರತಿ ಹತ್ತು ದಿನಕ್ಕೊಂದ್ಸರಿ ಮೆಡಿಸಿನ್ನು ಸ್ಪ್ರೇ ಮಾಡ್ತೀವಿ.
ಹ್ಞೂ ಹ್ಞೂ
ಮತ್ತು ಈಗ ಗೊಬ್ಬರ ಹಾಕಿದ್ದೀವಿ. ಈಗ ಒಂದು ಇಪ್ಪತ್ತು ಕೆ ಜಿ ಕೊಟ್ಟಿಗೆ ಗೊಬ್ಬರ, ಬರೀ ಕೊಟ್ಟಿಗೆ ಗೊಬ್ಬರ ಬಿಟ್ಟು ಇನ್ನೇನು ಹಾಕಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಕೊಟ್ಟಿಗೆ ಗೊಬ್ಬರ ಇಪ್ಪತ್ತು ಕೆ ಜಿ ಕೊಟ್ಟಿಗೆ ಗೊಬ್ಬರ, ಕಾಲು ಕೆ ಜಿ ಬೇವಿನ ಹಿಂಡಿ, ಕಾಲು ಕೆ ಜಿ ಹೊಂಗೆ ಹಿಂಡಿ, ಇನ್ನೂರು ಗ್ರಾಮು ಹತ್ತೊಂಬತ್ತು ಹತ್ತೊಂಬತ್ತು ಹಾಕಿದ್ದೀವಿ ಸರ್.
ಹ್ಞೂ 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 ಹ್ಞೂ.
ಅದರಿಂದ ಗಿಡ ಅದರಿಂದ ಗಿಡ ಎಂಟು ತಿಂಗಳಾಯ್ತು ಸರ್ ಇದು.
ಈ ಗಿಡ ನಾಟಿ ಮಾಡಿ ಎಂಟು ತಿಂಗಳಾಯ್ತು ಅಂತ ಹೇಳ್ತೀವಿ. ಎಂಟು ತಿಂಗಳಾಗಿರೋ ಈಗಿನ ಮೊಗ್ಗು ಶು- ಶುರುವಾಗಿದೆ.
ಈಗ ಸ್ಟಾರ್ಟ್ ಆಗಿದೆ ಸರ್. ಈಗೆಲ್ಲ ಪ್ರೂನಿಂಗ್ ಮಾಡಿದ್ಮೇಲೆ ಈಗ ಸ್ಟಾರ್ಟ್ ಆಗಿರೋದು.
ಹ್ಮ್.
ಅದ್ರಲ್ಲಿ ಹೊಡೆದಿರೋ ಕುಡಿ ಇದು ಸರ್.
ಈ ಮ್- ಕೊಡಿ ಇದು. ಈ ಮೊಗ್ಗಿಗೆ ಅಂತ ಪ್ರತ್ಯೇಕವಾಗಿ ಯಾವ್ದೋ ಔಷಧಿ ಆ ಥರ ಏನಿಲ್ಲ?
ಈ ಏನಿಲ್ಲ ಏನಿಲ್ಲ, ಮಾಮೂಲಿ ಏನು ಸ್ಪ್ರೇ ಮಾಡ್ಬೇಕು ಅದು ಮಾಡ್ತಾ ಇದೀವಿ ಸರ್.
ಹಾಂ. ಹ್ಮ್ ಹ್ಮ್
ಅದಕ್ಕೆ ಮ- ನಾವು ಯೂಶುವಲ್ ಆಗಿ ಹತ್ತು ದಿನಕ್ಕೊಂದ್ಸಲ ಏನು ಸ್ಪ್ರೇ ಮಾಡ್ತೀವಿ ಅದು ಮಾಡ್ತಾ ಇದೀವಿ.
ಹ್ಮ್.
ಈಗ ಕ ಬಂದಿದೆಯಲ್ಲ ಸರ್, ಈಗ ಮ್- ಜಾಸ್ತಿ ಬಿಡಂಗಿಲ್ಲ ಈಗ.
ಹ್ಮ್. ಹ್ಮ್.
ನೋಡಿ, ಇದನ್ನ ಎಲ್ಲ ಕಿತ್ತಾಕ್ಬೇಕು ಈಗ.
ಅದ್ ಕಿತ್ತಾಕ್ಬೇಕಾ?
ಇದು ಕಿತ್ತಾಕ್ಬೇಕು.
ಮತ್ತೆ ಎಷ್ಟು ಕಾಯಿ ಉಳಿಸ್ಕೊತೀರ ಅದ್ರಾಗ?
ಇದು ಒಂದೇ ಕಾಯಿ ಸರ್ ಈಗ ಈ ಈ ಬೆಳೆ ಒಂದೇ.
ಒಂದೇ? ಹಾ.
ಗಿಡ ಕ- ಗಿಡ ಸ್ಟ್ರೆಂತ್ ಆಗ್ಬೇಕು ಅಂತಂದ್ರೆ ಅಲ್ಲ, ಒಂದ್ ಕಾಯಿ ಅಂದ್ರೆ ಒಂದ್ ಇದ್ರಲ್ಲಿ ಇದು ಇದು ಇದ್ರಲ್ಲಿ ಹೀಗೆ ಒಂದ್ ರೆಂಬೆಗೆ ಇದು.
ಒಂದ್ ಗಿಡಕ್ಕೆ ಒಂದೇ ಕಾಯಿ? ಅಂದ್ರೆ ಒಂದ್ ಕೊನೆಗೆ. ಹಾ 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 ಹಾ. ಒಂದ್ ರೆಂಬೆಗೆ. ಹಾ. ಹ್ಮ್.
ಇಲ್ಲ ಅಂದ್ರೆ ಕಾಯಿ ಜಾಸ್ತಿ ಆದ್ರೆ ದಪ್ಪ ಆಗಲ್ಲ, ಗ್ರೋತ್ ಬರ ಗ್ರೋತ್ ಬರಲ್ಲ, ಮತ್ತೆ ಗಿಡ ಸ್ಟ್ರೆಂತ್ ಆಗಲ್ಲ.
ಹಾ, ದ- ದಪ್ಪ ಆಗಲ್ಲ, ಗ್ರೋತ್ ಬರಲ್ಲ. ಹಾ ಹಾ
ಈಗ ಈ ಈ ಆರು ತಿಂಗಳು ನೆಕ್ಸ್ಟ್ ಎರಡನೇ ಬೆಳೆ ಬರುತ್ತಲ್ಲ, ಆವಾಗ ಗಿಡನೂ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ.
ಹಾ. ಆ, ಗಿಡ ಮತ್ತಷ್ಟು ಜ ಹ್ಮ್.
ಆವಾಗ ನೀವು ಎಷ್ಟು ಬಿಟ್ರು ಒಂದು ಗಿಡದಲ್ಲಿ ಅವರೇಜ್ ಇನ್ನೂರು ಕಾಯಿ ಬಿಡ್ಬೋದು, ಇನ್ನೂರು ಕಾಯಿ ಬಿಡ್ಬೋದು.
ಹಾ. ಇನ್ನೂರು ಕಾಯಿ. ಈಗ ಸರಾಸರಿ ಎಷ್ಟು ಬರ್ಬೋದು ಈ ಈ ಪ್ರಾಯದ ಗಿಡದಲ್ಲಿ?
ಈ ಪ್ರಾಯದ ಗಿಡದಲ್ಲ ಸರ್ ಒಂದು ಐವತ್ತು ಕಾಯಿ, ಐವತ್ತರಿಂದ ಅರವತ್ತು ಕಾಯಿ ಬಿಡ್ಬೋದು.
ಈಗ ಮತ್ತೆ ಐವತ್ತು ಕಾಯಿ ಬಿಟ್ರು ಅಂತಂದ್ರೆ ಮತ್ತೇನಾದ್ರೆಲ್ಲ ಸಪೋರ್ಟಿಂಗ್?
ಮತ್ತೆ ಎಲ್ಲ ಸಪೋರ್ಟ್ ಹಾಕ್ಬೇಕು ಸರ್. ಆ ಕಡೆ ಈ ಕಡೆ ತಂತಿ ಈಗ ಕಡ್ಡಿ ಹಾಕ್ಬೇಕು, ಮತ್ತೆ ಮುರಿದ ಗಿಡಕ್ಕೆ ಒಂದೊಂದು ಕಡ್ಡಿ ಹಾಕ್ಬೇಕು, ಅದಕ್ಕೆಲ್ಲ ತಂತಿ ಗೈ ತಂತಿ ಹಾಕ್ಬೇಕು.
ಹ್ಮ್. ಹ್ಮ್.
ಆ ಗೈ ತಂತಿ ಮೇಲೆ ಇದು ಮಲಗಿಸ್ಬೇಕು.
ಜೈತಂತೆ. ಈ ದಾಳಿಂಬೆ ತರಾನೇ ಇವಕ್ಕೆಲ್ಲ ರಕ್ಷಣೆ ಮಾಡ್ಬೇಕು, ಕಟ್ಟಬೇಕು.
ಹೌದೌದು. ಆಮೇಲೆ ಈಗ ಕವರ್ ಹಾಕ್ಬೇಕು ಸರ್.
ಹ್ಮ್.
ಈಗ ಅಲ್ಲಿ ಕವರ್ ಅಲ್ಲಿ ಹಾಕ ಅಲ್ಲಿ ಹಾಕಿದೆ ನೋಡಿ, ಅಲ್ಲೊಂದು ಹಾಕಿದ್ದೆ. ಆ ತರ ಕಾಯಿಗೆ ಈ ನಿಂಬೆ ಹಣ್ಣಿನ ದಪ್ಪ ಹಾಕ್ತಿದ್ದಂಗೆ ಕವರ್ ಹಾಕಿದ್ರೆ ಆ ಅದೆಲ್ಲ ಅವಾಯ್ಡ್ ಆಗುತ್ತೆ ಸರ್.
ಅಂದ್ರೆ ಕಾಯಿಗೆ. ಹಾ. ಈ ಗಿಳಿ ಎಲ್ಲ ಕ- ಗಿಳಿ ಹೆಂಗೆ?
ಆ ಕವರಲ್ಲಿ ಆ ಕವರಲ್ಲಿ ಏನು ಬೇಕಿಲ್ಲ ಸರ್, ಮೆಶ್ ಗಿಶ್ ಏನು ಬೇಕಿಲ್ಲ.
ಕವರಲ್ಲಿ ಮೆಶ್ ಮೇಲ್ಗಡೆಗೆ ಬಲೆ ನೆಟ್ಟಲ್ಲ.
ಕವರ್ ಹಾಕಿದ್ರು ಸರ್, ಕವರ್ ಹಾಕಿದ್ರೆ ಬರುತ್ತೆ.
ಹ್ಮ್.
ನಿಂಬೆ ಹಣ್ಣು ದಪ್ಪ ಹಾಕ್ತಿದ್ದಂಗೆ ಅದು ಕವರ್ ಹಾಕ್ತೀವಿ.
ಹ್ಮ್.
ಅದು ಒಂದು ಹಾಕಿದ್ದ ಫಾರ್ಟಿ ಫೈವ್ ಡೇಸ್ಗೆ, ನಲವತ್ತೈದನೇ ದಿವಸಕ್ಕೆ ಕಟಾವಿಗೆ ಬರುತ್ತೆ.
ಹ್ಮ್. ಈಗ ಯಾವುದೇ ವಸ್ತು ಅಥವಾ ಉತ್ಪನ್ನವನ್ನ ತರಕಾರಿ ಬೆಳೆಯೋದು, ಹಣ್ಣುಗಳನ್ನು ಬೆಳೆಯೋದು ಒಂದ್ ರೀತಿ ಸುಲಭನೇ ಅನ್ಸುತ್ತೆ ಒಂದೊಂದ್ ಸಮಯ.
ಹಾಂ
ಆದ್ರೆ ಕೆಲವು ಟೈಮ್ ಅದನ್ನ ಮಾರಾಟ ಮಾಡೋದು ತುಂಬಾ ಕಷ್ಟ ಆಗುತ್ತೆ.
ಹ್ಮ್
ಈಗ ನೀವು ಮಾರಾಟ ವ್ಯವಸ್ಥೆಗೆ ಯಾವ ರೀತಿಯಾಗಿ ನೀವು ಇದನ್ನ ಯೋಜನೆ ಹಾಕೊಂಡಿದ್ದೀರಿ?
ಸರ್, ವೆಂಡರ್ಸ್ ನಾವೇ ಕಳಿಸ್ತೀವಿ ಅಂತ ಹೇಳಿದ್ರೆ, ನಮ್ಗೆ ಯಾರು ಸೊಸಿ ಕೊಟ್ಟಿದ್ದಾರೋ ಅವರೇ ಕಳಿಸ್ತೀವಿ ಅಂತ ಹೇಳಿದಾರೆ ವೆಂಡರ್ಸು.
ಹಾ. ಹಾ. ಹಾ.
ನಾವು ಈ ರಿಲಿಯನ್ಸು, ಬಿಗ್ ಬ್ಯಾಸ್ಕೆಟು, ಮೋರು ಇವ್ರಿಗೆ ಟೈ ಅಪ್ ಆದ್ರೆ ನಾವು ಅಲ್ಲಿಗೆ ಸಪ್ಲೈ ಮಾಡ್ಬೋದು.
ಹ್ಮ್. ಓಕೆ.
ಇಲ್ಲ ಅಂದ್ರೆ ವೆಂಡರ್ಸ್ ಇಲ್ಲಿಗೆ ಬರ್ತಾರೆ.
ಹಾ.
ಅದು ನಾ ಯಾಕೆಂದ್ರೆ ನಾವು ಈಗಲೇ ರೇಟ್ ಹೇಳಕ್ ಹೋಗೋದಿಲ್ಲ, ಯಾಕೆಂದ್ರೆ ಇನ್ನೂ ನಮಗೆ ಫಸ್ಟ್ ಅವರು ಅಲ್ಲಿಗೆ ತಗೊಂಡೋದ್ರೆ ಒಂದು ನೂರ ಇಪ್ಪತ್ತರಿಂದ ನೂರ ಮೂವತ್ತು ರೂಪಾಯಿ ಇದೆ ಅಂತ ಸರ್.
ಹಾ. ಅಂದ ಅಂದಾಜು ನೂರ ಇಪ್ಪತ್ತು ರೂಪಾಯಿ.
ನೂರಿಪ್ಪತ್ತು.
ಹ್ಮ್.
ನಾವು ಇಲ್ಲೇ ಕೊಟ್ಟರೆ ಎಂಬತ್ತು, ತೊಂಬತ್ತು, ನೂರು ರೂಪಾಯಿವರೆಗೂ ತಗೊಂತಾರೆ ಸರ್ ಇಲ್ಲಿ.
ಹ್ಮ್. ಈಗ ಸರಿ, ಸುಮಾರು ಈಗಾಗಲೇ ಎಷ್ಟು ಕಾಯಿ ಬಂದಿತ್ತು ನಿಮಗೆ?
ಸರ್ ನಮಗೊಂದು ನೂರು ನೂರೈವತ್ತು ಕಾಯಿ ಬಂತು.
ಒಂದು ಅಲ್ಲ ಅಲ್ಲ ಆಯ್ತು, ಗೊತ್ತಾಯ್ತು, ಮೊದಲನೇದೆಲ್ಲ ಮಾರಾಟ ಮಾಡಿರಲ್ಲ.
ಅದೆಲ್ಲ ನಮ್ಮ ಹಾಂ ಹಾಂ ಮಾರಾಟ ಮಾಡಿಲ್ಲ ಪೂಜೆಗೆ.
ಸರಾಸರಿ ಒಂದು ಕೆ ಒಂದು ಕಾಯಿ ಎಷ್ಟು ಗ್ರಾಮ್ ಬರ್ಬೋದು ಸರ್?
ಸರ್ ಎಂಟುನೂರ ಎಪ್ಪತ್ತು ಗ್ರಾಮ್ ಬಂದಿತ್ತು ಸರ್, ದೊಡ್ಡದು ಒಂದು ಎಂಟುನೂರ ಎಪ್ಪತ್ತು.
ದೊಡ್ಡದು ಅಂದರೆ ಎಂಟುನೂರ ಎಪ್ಪತ್ತು ಗ್ರಾಮ್.
ಆವ್ರೇಜು ಆರುನೂರು ಗ್ರಾಮ್ ಬಂದಿದೆ
ಒಂದು ಆ ತೀರಾ ಸರಾಸರಿ ಅಂದ್ರೆ ಒಂದು ಕೆ ಜಿಗೆ ಎರಡು ಅಂತೂ ಬಂದೇ ಬರುತ್ತೆ.
ಸರ್. ಕೆ ಜಿಗೆ ನಾವು ನಾವು ಲೆಕ್ಕ ಹಾಕೊಂಡಿರೋದು ಮೂರರಿಂದ ನಾಲ್ಕು ಹಾಕೊಂಡಿದ್ದೀವಿ, ಅದು ಲೀಸ್ಟ್ ಅದು.
ಎಷ್ಟಾ?
ಆದ್ರೂ ಎರಡು ಕೆ ಎರಡು ಈಗ ಅಂಥದ್ದು ನಾವು ತೋರ್ಸೋದಲ್ಲ, ಅವು ಎರಡು ಕೆ ಜಿ ಎರಡಕ್ಕೆ ಒಂದು ಕೆ ಜಿ ಬರುತ್ತೆ.
ಹಾಂ, ಎರಡಕ್ಕೆ
ನಾವು ಆವ್ರೇಜು ಐದರಿಂದ ಆರು ಕಾಯಿಗೆ ಒಂದು ಕೆ ಜಿ ಹಾಕೈತಿ ಸರಾಸರಿ.
ಸರಾಸರಿಯಾಗಿ. ಹಾಂ,
ಇನ್ನೂರು ಕಾಯಿ ಇನ್ನೂರು ಗ್ರಾಮ್ ಒಂದು ಅಂದ್ರೂ ಐದು ಕಾಯಿಗೆ ಒಂದು ಕಿಲೋ ಬರುತ್ತೆ.
ಹ್ಞೂ. ಈಗ ಈ ಸಾರಿ ಈಗ ಆಗಿರ್ತಕ್ಕಂಥ ಮೊಗ್ಗು ಮೂ ಎಲ್ಲ ಪೀಚು ನೋಡಿದ್ರೆ ನಿಮಗೆ ಸರಾಸರಿ ಎಷ್ಟು ಟನ್ ಕ್ವಿಂಟಲ್ ಲೆಕ್ಕ ಸಿಗ್ಬೋದು ಇದು
ಹ್ಞೂ ಹ್ಞೂ ಸರ್ ನಮಗೀಗ ಒಂದು ಇಪ್ಪತ್ತು ಟನ್ನಿಂದ ಇಪ್ಪತ್ತೈದು ಟನ್ ಬರಬೇಕು ಸರ್ ಮೊದಲನೇ ಕೊಯ್ಲಿಗೆ.
ಮೊದಲನೇ ಕೊಯ್ಲಿಗೆ? ಓ, ಅಷ್ಟೊಂದು ಸಿಗುತ್ತೆ.
ಬರುತ್ತೆ ಬರುತ್ತೆ, ಮಾಡ್ಕೊಂಡು ಹೋಗ್ತಾರೆ.
ಅಷ್ಟನ್ನು ಅವರೇ ಖರೀದಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ, ಹಂಗಾಗಿ ಮಾರುಕಟ್ಟೆ ಸಮಸ್ಯೆನೂ ಇರಲ್ಲ.
ಏನು ಮಾರ್ಕೆಟ್ ಸಮಸ್ಯೆ ಇಲ್ಲ, ಅವ್ರು ಇರೋದ್ರಿಂದ ನಾವು ನಾವೇ ಇದು ಮಾಡಿ ಅರೇಂಜ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ ಹಾಂ, ಒಳ್ಳೆ ಕೆಲಸ.
ಸೊ ಕಳಿಸ್ತೀನಿ ಅಂತ ಹೇಳಿದ್ದಾರೆ.
ಹಾಂ,
ಪ್ಲಸ್ ಮೋರ್ ಓವರ್ ಇನ್ನು ನಮ್ಮ ಪಕ್ಕದಲ್ಲಿ ಇನ್ನು ಯಾರು ನೈಬರ್ಸ್ ಯಾರು ಹಾಕಿದ್ರೆ ನಮ್ಗೆ ಇದ್ದಿದ್ದು ಈಸಿ ಆಗ್ತೈತೆ, ಸುಲಭ ಆಗ್ತೈತೆ.
ಸುಲಭ ಆಗುತ್ತೆ. ಒಂದು ವ್ಯಾನ್ಗೆ ಗೀನ್ಗೆ ತಗೊಂಡು ಆಗೋಕೆ ಸರಿ ಹೋಗುತ್ತೆ.
ಹೌದೌದು. ಒಂದು ಒಂದು ಅವರು ಈಗ ಎರಡು ತೋಟ ಆದ್ರೆ ನನ್ನ ನನ್ನ ಜೊತೆ ಇನ್ನೊಂದು ಎರಡೂವರೆ ಸಾವಿರ ಗಿಡ ಬೇರೆಯವ್ರು ಹಾಕಿದ್ರೆ ಐದು ಸಾವಿರ ಗಿಡಕ್ಕೆ ಯಾರು ವೆಂಡರ್ಸ್ ಬಂದೇ ಬರ್ತಾರೆ, ಕೊಡ್ತಾರೆ.
ಹ್ಞೂ
ಆವ್ರೇಜ್ ಎಂಬತ್ತರಿಂದ ತೊಂಬತ್ತು ರೂಪಾಯಿ ಇದ್ದೇ ಸರ್.
ಹ್ಞೂ
ಆ ರೈನಿ ಸೀಸನಲ್ಲಿ ಮಾತ್ರ ಸ್ವಲ್ಪ ಸ್ವಲ್ಪ ಒಂದು ಹತ್ತು ರೂಪಾಯಿ ಇಪ್ಪತ್ತು ಹದಿನೈದು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ
ಹ್ಞೂ ಹ್ಞೂ. ಈಗ ಪ್ರತಿಯೊಂದು ಕಾಯಿಗೂ ಇದೇ ರೀತಿ ಕವರ್ ಹಾಕ್ಬೇಕಾ?
ಸರ್. ಪ್ರತಿಯೊಂದು ಕಾಯಿಗೂ ಕವರ್ ಹಾಕ್ಬೇಕು ಸರ್. ನಿಂಬೆಹಣ್ಣಿಂದ ದಪ್ಪ ಹಾಕ್ತಿದ್ದಂಗೆ ಪ್ರತಿಯೊಂದು ಕಾಯಿಗೂ ಹಾಕ್ಬೇಕು ಸರ್.
ಹಾಂ, ಈ ಥರ ಕಟ್ಟಬೇಕು.
ಈ ಥರ ಹಾಕ್ಬೇಕು ಕವರು ಸರ್.
ಕಾಯಿ ದಪ್ಪ ಆದಂಗೆ ಹೊಡ್ಕೊಳ್ಳೋದು ಎಕ್ಸ್ಪೆಂಡ್ ಆಗುತ್ತೆ.
ಅದು ಎಕ್ಸ್ಪ್ಯಾಂಡ್ ಆಗುತ್ತೆ, ಕವರ್ ಕವರ್ ಎಕ್ಸ್ಪ್ಯಾಂಡ್ ಆಗ್ತದೆ.
ಹಾಂ ಹಾಂ, ವಾಟರ್ ಪ್ರೂಫು ಏನ ಅಲ್ಲ, ಅದು ಗಾಳಿ ಬೆಳಕು.
ಆಮೇಲೆ ವಾಟರ್ ಪ್ರೂಫ್ ಹಾಂ ಆಗುತ್ತೆ ಸರ್. ಇದು ವೆಂಟಿಲೇಷನ್ ಇದೆ, ಆಗುತ್ತೆ ಕವರೆಲ್ಲ ಆಗುತ್ತೆ.
ಹಾಂ ಹಾಂ, ತೆಗೀರಿ ನೋಡೋಣ ಎಷ್ಟಪ್ಪ ಇದೆ. ಆಹಾ, ಏನು ಸರ್ ಇದು ತೆಂಗಿನಕಾಯ ಸೀಬೆಕಾಯ? ಕಟ್ ಮಾಡ್ಕೊಳ್ಳಿ ಸರ್ ಅದೊಂದು.
ಮಾಡಲ ಸರ್?
ಹಾಂ ಮಾಡಿ ಸರ್. ಹಂಗೆ ಹಂಗೆ ಎತ್ಕೊಳ್ಳಿ. ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ನಡಿ ಬನ್ನಿ. ಇದು ನೋಡ್ರಪ್ಪ, ಇದು ಬಿಕ್ಕೆಕಾಯಿನೋ ತೆಂಗಿನಕಾಯಿ ಒಂದು ಗೊತ್ತಾಗಲ್ಲ. ಎಷ್ಟು ಗ್ರಾಮ್ ಬರ್ಬೋದು ಅಂದಾಜು ಇದು?
ಸರ್ ಆರುನೂರಿಂದ ಏಳ್ನೂರು ಗ್ರಾಮ್ ಬರುತ್ತೆ.
ಮುಕ್ಕಾಲು ಕೆ ಜಿ, ಮುಕ್ಕಾಲು ಕೆ ಜಿ ಸೇಬು,
ಸೀಬೆ ಸೀಬೆ
ಸೀಬೆಕಾಯಿ. ಇದು ಮಾರ್ಕೆಟಲ್ಲಿ ಎಷ್ಟಕ್ಕೆ ಹೋಗ್ಬೋದು ಸರ್ ಇದೀಗ?
ಸರ್ ಇವತ್ತಿನ ರೇಟ್ಗೆ ಒಂದು ಒಂಬತ್ತು ಏಳು ಒಂಬತ್ತು ಅರವತ್ತ್ಮೂರರಿಂದ ಅರವತ್ತೈದು ರೂಪಾಯಿ ಹೋಗುತ್ತೆ ಒಂದು ಕಾಯಿಗೆ.
ಒಂದು ಕಾಯಿ, ಒಂದು ತೆಂಗಿನಕಾಯಿ ಬೆಲೆ ಬಂದಿದೆ ಈಗ ಒಂದು ಸೀಬೆಕಾಯಿಗೆ.
ಒಂದು ತೆಂಗಿನಕಾಯಿ ಬೆಲೆ ಬಂದಿದೆ. ಹಾಂ, ಎಲ್ಲಿ ತೆಂಗಿನಕಾಯಿಗೆ ಎಲ್ಲಿದೆ ಸರ್ ಅರವತ್ತು ರೂಪಾಯಿ?
ಏನಂತೀರಾ? ಈಗಿದೆ ಎಪ್ಪತ್ತು ರೂಪಾಯಿ,
<laughs> ಹಾಂ,
ಈಗಿದೆ ಎಪ್ಪತ್ತು ರೂಪಾಯಿ. ಒಂದು ಚೆನ್ನಾಗಿರೋ ಕಾಯಿ ಎಪ್ಪತ್ತು ರೂಪಾಯಿಗೆ ಹೋಗುತ್ತೆ ಅಂತ ಒಂದು ಒಂದು ರಿಪೋರ್ಟ್ ಮಾಡಿದ್ದಾರೆ. ಈಗ ನೀವು ಕಾಯಿಗೆ ಈ ರೀತಿ ಸುರಕ್ಷಾ ಕವರ್ಗಳನ್ನ ಹಾಕ್ತೀರಿ, ಹಾಕೋದ್ರಿಂದ ಈ ಚುಕ್ಕಿ ರೋಗ, ಈ ಊಜಿ,
ಕವರ್ ಕವರ್ ಹೌದು ಹೌದು. ಹಾಂ ಹಾಂ ಸರ್ ಈಗ ಊಜಿಗೆ ಊಜಿ ಟ್ರ್ಯಾಕರ್ ಅಂತ ಹಾಕ್ಬೇಕು ಸರ್ ಈಗ
ಅಲ್ಲ ಈ ಊಜಿ ಟ್ರ್ಯಾಕರ್ಗಿಂತ ಈ ಕವರ್ ಕಟ್ಟಿದ ಮೇಲೆ ಊಜಿ ಹೆಂಗ್ ಮಾಡ್ತವೆ ಅಂತ?
ಸರ್. ಈ ಸಣ್ಣದ ಕಾಯಿ ಇರುತ್ತಲ್ಲ ಸರ್, ಈಗ ನಿಂಬೆಹಣ್ಣಿಗೆ ಹತ್ರ ಬಿಫೋರ್ ಅವಾಗಲೇ ಸ್ಟಾರ್ಟ್ ಆಗ್ಬಿಡ್ತೈತೆ.
ಹಾ ಅವಾಗ್ಲೇನಾ?
ಅದು ಹೋಗ್ಬಿಟ್ಟು ಅಲ್ಲಿ ಮರಿ ಮಾಡ್ಬಿಡ್ತೈತೆ.
ಅಲ್ಲ, ಈಗ ಒಂದ್ ದೃಷ್ಟಿ ಈಗ ಈ ಚುಕ್ಕಿ ರೋಗ, ಈ ಹುಳ ಕಾಣ ಕಾಯಿ ಕೊರಕ ಅವ, ಹಾ ಕವರ್ ಹಾಕ ಮುಂಚೆ ಏನಾದ್ರು ಮಾಡಿದ್ರೆ
ಹಾಂ ಸರ್, ಕವರ್ ಹಾಕಿದ್ಮೇಲೆ ಇನ್ನೇನು ಬರೋದಿಲ್ಲ. ಮುಂಚೆನೆ ನಾವು ಪ್ರೊಟೆಕ್ಷನ್ ಕೊಡ್ಬೇಕು ಅದಕ್ಕೆ.
ಹ್ಮ್ ಹಾಂ
ಏನು ಉಜಿ ಟ್ರ್ಯಾಕರ್ ಹಾಕ್ತಿದೀವಿ. ಒಂದು ನೂರ ಒಂದು ನೂರ್ ನೂರೈವತ್ತು ಉಜಿ ಟ್ರ್ಯಾಕರ್ ಹಾಕ್ಬೇಕು ಸರ್.
ಹ್ಮ್ ಹ್ಮ್
ಅದ್ರೊಳಗಡೆ ಎಲ್ಲ ನೈಟ್ ಹೋಗಿ ಬೀಳುತ್ತೆ ಉಜಿಗಳು ಆ ಲೈಟ್ ಬೆಳಕಿಗೆ.
ಹ್ಮ್ ಹ್ಮ್.
ಬೆಳಿಗ್ಗೆ ಎದ್ದೆಲ್ಲ ಕ್ಲೀನ್ ಮಾಡ್ಬಿಟ್ರೆ ಪ್ರತಿಯೊಂದು ಕಾಯಿಗೆ ಹಾಕು ಸರ್.
ಪ್ರತಿಯೊಂದು ಕಾಯಿಗೂ ಹೀಗೆ ಹಾಕ್ಬೇಕು. ಅದು ಎಷ್ಟಾಗ್ಲೂ ಇರಲಿ.
ಎಷ್ಟಾದ್ರು ಈಗ ಇನ್ನೂರೈವತ್ತು ಗಿಡಕ್ಕೆ ಎರಡು ಲಕ್ಷ ಕಾಯಿ, ಒಂದು ಗಿಡಕ್ಕೆ ಇನ್ನೂರು ಕಾಯಿ ಅಂತ ಬಿಟ್ಕೊಂಡ್ರೆ ಗಿಡ ದೊಡ್ಡದಾದ್ಮೇಲೆ ಐದು ಲಕ್ಷ ಕಾಯಿ ಆಗುತ್ತೆ.
ಹಾಂ ಹಾಂ ಅವಾಗೊಂದು ಕವರ್ಗೆ ಏನು ಬೆಲೆ?
ಸರ್? ಒಂದು ರೂಪಾಯಿ ಮೂವತ್ತ್ಮೂರು ಪೈಸಾ.
ಹಾಕೋದು ಎಲ್ಲ ಈ
ಹಾಂ, ಈಗ ಇದು ಮುಂಚೆ ಗುಜರಾತಿಂದ ತರಿಸ್ಕೊಡೋರು.
ಹ್ಮ್
ಈ ನಾರಾಯಣ ಸ್ವಾಮಿಯವರು ಅಂತ ನೋಡಿ ಸರ್, ಇವರು
ಹ್ಮ್ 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 ಸಿ ಎಮ್ ಎಸ್ ಇವ್ರದ್ದು ಟೊಮಾಟೊ ಮಂಡಿ ಇರಬೇಕು ಅನ್ಸುತ್ತೆ.
ಕೋಲಾರರು, ಬಹಳ ಅದ್ಭುತವಾಗಿ ಬೆಳೆದಾರೆ ಸರ್.
ಹ್ಮ್
ಗೊತ್ತಿಲ್ಲ, ಈಗ ಈಗ ಇವರೇ ಈ ಕವರಿಂದು ಮ್ಯಾನುಫ್ಯಾಕ್ಚರ್ ಮಾಡಿದ್ರು ಸರ್ ಇಲ್ಲಿ ಕೋಲಾರಲ್ಲಿ.
ಹ್ಮ್ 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 ಹ್ಮ್
ಈಗ ಅವರೇ ನಮಗೆ ಸಪ್ಲೈ ಮಾಡ್ತಾ ಇರೋದು. ಮತ್ತೆ ಈ ಕಾಯಿ ಕಿತ್ತ ಮೇಲೆ ಇದಕ್ಕೆ ಸ್ಪಂಜ್ ಅಂತ ಬರ್ತದೆ, ಈ ಆಪಲ್ಗೆ ಹಾಕ್ತಾರಲ್ಲ, ಆಪಲ್ಗೆ ಹಾಕೋದು ಹಾಕ್ಬೇಕಿತ್ತು.
ಹ್ಮ್. ಆಪಲ್ಗೆ ಹಾಕೋದು. ಆಮೇಲೆ
ಆಮೇಲೆ ಕಿತ್ ಕಿತ್ತ ನೆಕ್ಸ್ಟ್ ಸಾಲ್ಡರ್ ಮಾಡ್ತೀವಲ್ಲ ಮಾರ್ಕೆಟ್ಗೆ.
ಮಾರ್ಕೆಟ್ಗೆ. ಹ್ಮ್ ಹ್ಮ್
ಈಗ ಕಾಯಿ ಗಾರ ಆದ್ರೆ ಅವರು ರಿಜೆಕ್ಟ್ ಮಾಡ್ತಾರೆ, ಫಸ್ಟು ಸೆಕೆಂಡು ಥರ್ಡು ಅಂತೇಳಿ ಕ್ಲಾಸ್ ಮಾಡ್ತಾರೆ.
ಹ್ಮ್. ಹ್ಮ್ ಇದಕ್ಕೆ ರೋಗಗಳು ಯಾವ್ಯಾವ್ದು ಬರ್ಬೋದು ಸರ್?
ಸರ್, ರೋಗಗಳು ಈ ಬೇರಿಗೆ ಫಸ್ಟು ನಾವು ಸೊಸಿ ಕೊಟ್ಟಾಗ ಫಂಗಿ ವೇಲಂ ಪ್ರೈಡ್ ಅಂತ ಕೊಡ್ತಾರೆ ಸರ್.
ಫಂಗಿಸೈಡ್ದು. ಹ್ಮ್
ಅದು ಪ್ರತಿಯೊಂದು ಸೊಸಿಗೂ ಇನ್ನೂರು ಲೀಟ್ರ್ ಡ್ರಮ್ಗೆ ಇನ್ನೂರು ಎಮ್ ಎಲ್ ಔಷಧಿ ಹಾಕ್ಬಿಟ್ಟು ಅದು ಪ್ರತಿಯೊಂದು ಸಸಿಗೂ ಎದ್ದಿ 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 ಇಟ್ಟು ಸರ್.
ಹ್ಮ್. ಹ್ಮ್. ಹ್ಮ್.
ಅದು ಈ ಏನು ಗಂಟು ಬರುತ್ತೆ, ಬ ಅದು ಬರ್ದಂಗೆ ಅದು ಅವಾಯ್ಡ್ ಆಗುತ್ತೆ, ಗಂಟು ರೋಗ ಬರ್ದಂಗೆ.
ಗಂಟು ಹ್ಮ್ ಗಂಟು ರೋಗ ಬರ್ದಂಗೆ. ಹ್ಮ್
ನೆಕ್ಸ್ಟು ಸ್ಪ್ಯಾಡಿನ್ ಅಂತ ಕೊಟ್ಟರು ಸರ್.
ಹ್ಮ್.
ಸ್ಪ್ಯಾಡಿನ್ನು ಮತ್ತು ನೀಮ್ ಆಯಿಲ್, ನೀಮ್ ಆಯಿಲು ಅದನ್ನು ಕೊಟ್ಟರು.
ಹ್ಮ್
ಅದನ್ನು ಎವ್ರಿ ಟೆನ್ ಡೇಸ್ ಒಂದ್ಸಲ ಸ್ಪ್ರೇ ಮಾಡಬೇಕು, ಪ್ರತಿ ಹತ್ತು ದಿನಕ್ಕೊಂದ್ಸಲ ಸ್ಪ್ರೇ ಮಾಡಬೇಕು
ಹ್ಮ್. ಈಗ ಅಂತಿಮವಾಗಿ ಈ ಹಂತಕ್ಕೆ ಎಂಟು ತಿಂಗಳು ಪ್ರಾಯ ಗಿಡ ಇಲ್ಲಿವರೆಗೂ ಎಷ್ಟು ಖರ್ಚಾಗಿದೆ?
ಸರ್. ಹೌದು ಸರ್, ಒಂದು ಇಪ್ಪತ್ತೆರಡು ಲಕ್ಷ ರೂಪಾಯಿ ಖರ್ಚಾಗಿದೆ ಆಗಿದೆ ಸಸಿದು.
ಇಪ್ಪತ್ತೆರಡು ಲಕ್ಷ. ಸಸಿದು ಪ್ರತಿಯೊಂದು ನಿರ್ವಹಣೆ, ಗೊಬ್ಬರ.
ಮತ್ತೆ ನಾವು ಈ ಗ್ರೌಂಡ್ ವರ್ಕಿಗೆ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಎಲ್ಲ ಫುಲ್ ಎಲ್ಲ ನೀಟ್ ಮಾಡಿಸ್ಬಿಟ್ಟು, ಬುಲ್ಡೋ ರೋಡ್ ಇದನ್ನು ರೋಡ್ ರೋಡಿಸ್ಬಿಟ್ಟು, ಜೆ ಸಿ ಬಿಲೆಲ್ಲ ಲೆವೆಲ್ ಮಾಡಿಸ್ಬಿಟ್ಟು ಅದೆಲ್ಲ ಮಾಡಿಸಿ ಮತ್ತೆ ಡ್ರಿಪ್ಗೆ ಒಂದು ಆರು ಲಕ್ಷ ರೂಪಾಯಿ ಖರ್ಚು ಮಾಡಿದೆ
ಹಾಂ ಹಾಂ ಹ್ಮ್ ಹ್ಮ್ ಈಗ ನೀವು ಇದರಿಂದ ಇಪ್ಪತ್ತೆರಡು ಲಕ್ಷ ಖರ್ಚು ಮಾಡಿದ್ರಿ ಅಂತ ಹೇಳಿದ್ರೆ ಇನ್ನೇನು ಶುರುವಾಗುತ್ತೆ ಕಟಾವಿಗೆ, ಇನ್ನೇನು ಆರಂಭ ಲಾಭ ಎಷ್ಟು ನಿರೀಕ್ಷೆ ಮಾಡಿದಿರಿ?
ಸರಿ. ಫಸ್ಟ್ ಟೈಮ್ ಏನು ನಾವು ಇನ್ವೆಸ್ಟ್ ಮಾಡಿರೋದು ಒಂದು ಸೆವೆಂಟಿ ಪರ್ಸೆಂಟ್ ರಿಟರ್ನ್ಸ್ ಬರುತ್ತೆ ಬರುತ್ತೆ ಒಂದು ಸೆವೆಂಟಿ ಪರ್ಸೆಂಟ್ ರಿಟರ್ನ್ ಮೊದಲನೇ ಕಟಾವಿಗೆ
ಬರುತ್ತೆ ಮೊದಲನೇ ಮೊದಲನೇ ಕಟಾವಿಗೆ. ವಾ, ಇದು ಎಷ್ಟು ವರ್ಷದವರೆಗೂ ಈ ಬೆಳೆ ಸಿಗುತ್ತೆ ನಿಮ್ಗೆ?
ಸರ್. ಅದು ನಮ್ಮ ನಮ್ಮ ಕೆಪಾಸಿಟಿ ನಿರ್ವಹಣೆ ಮಾಡೋದ್ರ ಮೇಲೆ ಇದೆ.
ನಿರ್ವಹಣೆ ಮಾಡ್ಕೊಂಡಂಗೆ ಆ ಗೊಬ್ಬರ, ನೀರು, ಔಷಧಿ.
ಗೊಬ್ಬರ, ನೀರು.
ಹ್ಮ್.
ಈಗ ಎಂಟು ತಿಂಗಳಿಗೇನೆ ಇಷ್ಟೊಂದು ಖರ್ಚು ಮಾಡ್ತಾ ಇರೋದು. ಈ ನೆಕ್ಸ್ಟ್ ಬಂದಂಗೆ ಬಂದಂಗೆ ನಾವು ಫೀಡ್ ಮಾಡ್ತಾ ಇದ್ರೆ ಬರುತ್ತೆ ಸರ್, ಒಂದು ಹತ್ತರಿಂದ ಹದಿನೈದು ವರ್ಷ ಆದ್ರೂ ಬರುತ್ತೆ ಅನ್ಸುತ್ತೆ ನನ್ನ.
ಹ್ಮ್. ಹ್ಮ್. ಹಾಂ ನೀವೇನೋ ಅಡಿಕೆ ಬೆಳೆ ಜಾಗದಲ್ಲಿ ಎರಡೂವರೆ ಸಾವಿರ ಬಿಕ್ಕೆ ಹಾಕಿದ್ದೀರಾ ಸೀಬೆಕಾಯಿ.
ಹೌದು, ಈಗ ಅಡಿಕೆ ಗಿಡ ಇಟ್ಟಿದ್ರು ಅಷ್ಟೇ ಆಗ್ತಿದೆ ಎರಡು ವರ್ಷ
ಹಾ ಅಂದ್ರೆ ಅದಕ್ಕಿಂತ ನೋಡಿದ್ರೆ ಇದು ಬೇಗ ಕಾಯಿ ಶುರು ಆಗುತ್ತೆ.
ಸರ್.
ನಾಲ್ಕು ವರ್ಷ ಬೇಕು ಅಡಿಕೆಗೆ, ನಮಗೆ ಕನಿಷ್ಠ ನಾಲ್ಕು ವರ್ಷ ಬೇಕು.
ಈಗ ನೀವು ಒಂದು ಅಡಿಕೆ ಇಟ್ಟರೆ ಎಷ್ಟು ತಿಂಗಳು, ಎಷ್ಟು ವರ್ಷ ಬೇಕು ಸರ್? ನಾಲ್ಕು ವರ್ಷ ಬೇಕು.
ಹ್ಮ್
ಇದು ವಿತಿನ್ ಟ್ವೆಲ್ ಮಂತ್ಸ್ ಅಲ್ಲಿ ಹನ್ನೆರಡು ತಿಂಗಳಲ್ಲಿ ರಿಟರ್ನ್ಸ್ ಬಂದಿರ್ತಲ್ಲ, ನಾವೇನು ಇನ್ವೆಸ್ಟ್ ಮಾಡಿದ್ವಿ ಅದು ರಿಟರ್ನ್ಸ್ ಬಂದಿರುತ್ತೆ
ಮುಗಿದೋಗುತ್ತೆ. ಹಾ, ಅಂದ್ರೆ ಬೇಗ. ಹ್ಮ್. ಹ್ಮ್ ಈ ಕೊನೆಯದಾಗಿ ನೀವು ಯಾರಾದರೂ ಯುವಕರು ಈ ರೀತಿ ಒಂದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅನ್ನೋರಿಗೆ ಏನು ಸಲಹೆ ಕೊಡ್ತೀರಾ ರೈತರಿಗೆ?
ಸರ್. ಬೆಳಿಬೇಕು ಸರ್, ಆದಷ್ಟು ಬೆಳಿಬೇಕು, ಖರ್ಚಿಗೆ ಹೆದರ್ಕೋಬಾರ್ದು, ಮಾಡ್ಬೇಕು, ಇನ್ವೆಸ್ಟ್ ಮಾಡಬೇಕು, ಇದು ಲಾಭ ತಗೋಬಹುದು.
ಹ್ಮ್ ಹ್ಮ್ ಅಂದ್ರೆ ಒಂದ್ ರೀತಿ ಮಾಡಕ್ಕೆ ಇಷ್ಟಪಟ್ಟವ್ರಿಗೆ ಒಂದೊಂದಷ್ಟು ಆರಂಭಿಕ ಬಂಡವಾಳ ಜಾಸ್ತಿ ಬೇಕನ್ಸುತ್ತೆ.
ಬೇಕು ಸರ್.
ಹಾ, ಕಡಿಮೆ ಮಟ್ಟದಲ್ಲಿ ಏನು ಮಾಡೋಕ್ಕಾಗಲ್ಲ.
ಇನ್ವೆಸ್ಟ್ಮೆಂಟ್ ಆರಂಭಿಕ ಬಂಡವಾಳ ಇದ್ರೆ.
ಹ್ಮ್.
ಆಮೇಲೆ ಮೋರ್ ಓವರು ಪ್ರತಿದಿನ ರಾತ್ರಿ ರಾತ್ರಿ ಬೆಳಿಗ್ಗೆ ಎರಡೂವರೆ ಸಾವಿರ ಗಿಡನು ನಾನು ಕಾನ್ಸಂಟ್ರೇಟ್ ಮಾಡ್ತೀನಿ ಪ್ರತಿದಿನ ಸರ್.
ಹ್ಮ್. ಹ್ಮ್ ಹ್ಮ್ ನೀವೊಬ್ಬರೇ ನಿರ್ವಹಣೆ ಮಾಡ್ತೀರಲ್ಲ?
ನಾನು ಒಬ್ಬನೇ.
ಹ್ಮ್.
ರಾತ್ರಿ ಎರಡು ಗಂಟೆ ಬರ್ತೀನಿ, ಐದುವರೆವರೆಗೂ ಇರ್ತೀನಿ, ಮತ್ತೆ ಐದುವರೆ ಎರಡರಿಂದ ಆರು ಕರೆಂಟ್ ಇರ್ತೈತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್
ಒಂದೊಂದು ಗೇಟ್ ವಾಲ್ಗೆ ಅರ್ಧ ಅರ್ಧ ಗಂಟೆ ನೀರು. ಒಂದ್ ಸಲ ನೀರು ಬಿಟ್ಟಾಗ ನಮ್ಮ ಗುರುಗಳು ಅದೇ ನಾರಾಯಣ ಸ್ವಾಮಿ ಅವರು ಅಂತ ಹೇಳಿದ್ರಲ್ಲ, ಹಣ ಹಣ ಇಷ್ಟೊಂದು ನೀರು ಬಿಡಬೇಡಿ, ಟೇಸ್ಟ್ ಹೊರಟೋಗ್ಬಿಡ್ತೈತೆ, ಸ್ವೀಟ್ನೆಸ್ ಹೊರಟೋಗ್ಬಿಡ್ತೈತೆ.
ಹ್ಮ್ ಹ್ಮ್ ಹ್ಮ್
ಹತ್ತು ಹತ್ತು ನಿಮಿಷ ಸಾಕು ಒಂದೊಂದು ಗೇಟ್ ವಾಲ್ ಅಷ್ಟು ಬಿಡಿ ಅಂತ.
ಹ್ಮ್
ಅದಕ್ಕೋಸ್ಕರ ಒಂದೊಂದು ಕಾಲು ಕಾಲು ಗಂಟೆ ಒಂದೊಂದು ಗೇಟ್ ವಾಲ್ಗೆ ಬಿಟ್ಕೊಂಡು ನೀರು ಹೆಚ್ಚಿಗೆ ಬಿಡ್ದಂಗೆ ನೋಡಿ.
ಹಾಂ ಹ್ಮ್. ಹ್ಮ್.
ಈಗ ಇದಕ್ಕೆ ಬಿಟ್ಟಿದ್ದೀನಿ, ಕ್ಲೋಸ್ ಮಾಡಿದ್ದೀನಿ, ಈಗ ಸಾಕಿದ್ದೀನಿ ಇದಕ್ಕೆ.
ಹ್ಮ್. ಹ್ಮ್ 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 ಒಟ್ಟಲ್ಲಿ ಯುವಕರು ಈ ಥರ ಬೆಳೆಯನ್ನು ಹೊಸದಾಗಿ ಒಂದು ದೊಡ್ಡ ವಿಸ್ತಾರವಾದ ಕ್ಷೇತ್ರದ ಬೆಳೆಯಕ್ಕೆ ಹೋದ್ರೆ ಕನಿಷ್ಠ ಲಾಭ ಅಲ್ಲ, ದೊಡ್ಡ ಮಟ್ಟದ ಲಾಭ ನಿರೀಕ್ಷೆ ಮಾಡೋದು ಅಂತೇಳಿ ಹೇಳ್ತಾರೆ.
ಸರ್ ಖಂಡಿತ ಬೆಳಿಬೇಕು ಸರ್, ಬೆಳಿಬೇಕು. ಅಲ್ಲಿ ನಿರೀಕ್ಷಿಸ್ಬೋದು, ಅಡಿಕೆಗಿಂತ ಹೆಚ್ಚಿಗೆ ನಿರೀಕ್ಷೆ ಮಾಡ್ಬೋದು.
ನಮ್ಮ ಜೊತೆಗೆ ಇಷ್ಟೊತ್ತು ಮಾತಾಡಿಕ್ಕೆ ತಮಗೆ ಧನ್ಯವಾದ ಸರ್.